ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಭವ್ಯ ಮತ್ತೆ ತ್ರಿವಿಕ್ರಮ್ ಬಿಗ್ ಬಾಸ್ ಮನೆಯಲ್ಲಿ ಹೆಸರು ಮಾಡಿದಂತ ಜೋಡಿ. ಬಟ್ ಈಗ ಭವ್ಯ ಅವರು ಕರ್ಣ ಧಾರಾವಾಹಿಯಲ್ಲಿ ಬ್ಯುಸಿ ಆಗಿದ್ರೆ, ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಅಂತ ಧಾರಾವಾಹಿ ಸ್ಟಾರ್ಟ್ ಆಯ್ತಲ್ಲ, ಅದರಲ್ಲಿ ಬ್ಯುಸಿ ಆಗಿದ್ದಾರೆ. ಜೋಡಿಗಳು ಆಗಾಗ ಮೀಟ್ ಮಾಡ್ತಾರೆ. ಆದ್ರೆ ಅಭಿಮಾನಿಗಳು ಏನ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ ಪೇಜ್ ಗಳನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಫೋಟೋಸ್ ಗಳನ್ನ ಅಪ್ಲೋಡ್ ಮಾಡೋದು, ಇಬ್ಬರ ಒಂದು ಫೋಟೋನ ಕೊಲಾಜ್ ಮಾಡೋದು, ಎಡಿಟ್ ಮಾಡೋದು, ಸೊ ಆ ರೀತಿ ಎಲ್ಲ ಮಾಡ್ತಾರೆ. ಸೊ ಹೀಗಾಗಿ ಜನರು ಈ ಒಂದು ಫೋಟೋಸ್ ಗಳನ್ನ ನೋಡಿ ಈ ಜೋಡಿ ಚೆನ್ನಾಗಿರುತ್ತೆ, ಒಂದಾದ್ರೆ ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಆ ರೀತಿ ಆಗೋದಿಲ್ಲ. ಇಬ್ಬರು ಕೂಡ ಕೇವಲ ಸ್ನೇಹಿತರು ಅಷ್ಟೇನೆ. ಆ ರೀತಿ ಯಾವತ್ತಿಗೂ ಕೂಡ ಅವ್ರಿಗೆ ಆಲೋಚನೆಯೂ ಸಹ ಬಂದಿಲ್ವಂತೆ. ಬಿಗ್ ಬಾಸ್ ಮನೆ ಒಳಗಡೆ ಕಾಲೆಳೆಯುವಂತದ್ದು, ಸುದೀಪ್ ಸರ್ ಕೂಡ ಕಾಲೆಳೆಯುತ್ತಿದ್ರು, ಅದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಶೋ ಅಂದ್ರೆ ಆ ರೀತಿ ಸ್ವಲ್ಪ ರೊಮ್ಯಾಂಟಿಕ್ ಆಗಿರ್ಬೇಕು, ಕೆಲವೂ ಕೂಡ ಆಗ್ತಾ ಇರುತ್ತೆ. ಬಟ್ ರಿಯಲ್ ಆಗಿ ಇಬ್ರು ಕೂಡ ಸ್ನೇಹಿತರಷ್ಟೇ. ಮತ್ತೆ ಏಜ್ ಡಿಫ್ರೆನ್ಸ್ ಕೂಡ ತುಂಬಾನೇ ಇದೆ. ಸೊ ಹೀಗಾಗಿ ಆ ರೀತಿ ಆಲೋಚನೆ ಇಬ್ರು ಕೂಡ ಮಾಡಿಲ್ಲ. ಇಬ್ರು ಕೂಡ ಜಸ್ಟ್ ಫ್ರೆಂಡ್ಸ್, ಯಾವಾಗ್ಲೂ ಕೂಡ ಆಗಾಗ ಟಚ್ ನಲ್ಲಿ ಇರ್ತಾರೆ. ಅದ್ ಬಿಟ್ರೆ ಬೇರೆನೂ ಕೂಡ. ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟ ಎಸ್ಪೆಷಲಿ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.